ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ನಾವು ವಿಷ್ಣು ಸಹಸ್ರನಾಮದ ಶ್ಲೋಕ ಹಾಗೂ ಅದರ ಅರ್ಥ ಚಿಂತನೆಯೊಂದಿಗೆ ಇಪ್ಪತ್ತೇಳು ನಕ್ಷತ್ರ ನೂರ ಎಂಟು ಪಾದಗಳಿಗೆ ಅನ್ವಯ ಆಗುವಂತಹ ಶ್ಲೋಕಗಳನ್ನು, ಅದರ ಕುರಿತಾದ ಮಾಹಿತಿಯನ್ನು ಅರ್ಥಪೂರ್ಣವಾಗಿ ತಿಳಿಯುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಮೇಷರಾಶಿ ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳು, ಹಾಗೆ ಮೇಷರಾಶಿ ಭರಣಿ ನಕ್ಷತ್ರದ ನಾಲ್ಕು ಪಾದಗಳು, ನಂತರ ಮೇಷರಾಶಿ ಕೃತಿಕಾ ನಕ್ಷತ್ರದ ಮೂರು ಪಾದಗಳನ್ನು ಅದರ ಅರ್ಥ ಚಿಂತನೆಯನ್ನು ಶ್ಲೋಕಗಳೊಂದಿಗೆ ನಾವು ನೋಡಿದ್ದೀವಿ. ಆದರೆ ಕೃತಿಕಾ ನಕ್ಷತ್ರದ ನಾಲ್ಕನೆಯ ಪಾದದ ಶ್ಲೋಕ ಅದು ವೃಷಭ ರಾಶಿಗೆ ಬರುತ್ತೆ, ಮೇಷರಾಶಿಗೆ ಮೂರು ಪಾದಗಳು ಮಾತ್ರ ಬರುತ್ತೆ. ಆದ್ದರಿಂದ ವೃಷಭ ರಾಶಿ ಕೃತಿಕಾ ನಕ್ಷತ್ರ ನಾಲ್ಕನೆಯ ಪಾದದ ಶ್ಲೋಕವನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದರ ಜೊತೆಗೆ ಅದರ ಅರ್ಥದ ಸಮೇತ ನಾವು ಏನಕ್ಕೆ ಈ ಶ್ಲೋಕವನ್ನು ಅರ್ಥ ಚಿಂತನೆಯನ್ನು ಮಾಡಬೇಕು ಅನ್ನೋದನ್ನು ಸಹ ತಿಳಿಯೋಣ. ಅಂದರೆ ನಾವು ಆಗಲೇ ನಾವು ಹೇಳಿದಂತೆ ವಿಷ್ಣು ಸಹಸ್ರನಾಮದ ಶ್ಲೋಕ ಏನಕ್ಕೆ ಅಷ್ಟೊಂದು ಪ್ರಪಂಚದಲ್ಲೇ ಇರುವಂತಹ ಶ್ಲೋಕಗಳ ಸಹಸ್ರನಾಮದ ಪಟ್ಟಿಯಲ್ಲಿ ಅಗ್ರಗಣ್ಯ ಸ್ಥಾನವನ್ನು ತುಂಬಿದೆ ಅಂತ. ಯಾಕಂದರೆ ಇದು ಸರ್ವ ತೊಂದರೆಗಳಿಗೂ, ಸರ್ವ ಕಾಯಿಲೆಗಳಿಗೂ ಹಾಗೂ ಸರ್ವ ಭಯಗಳಿಗೂ ಒಂದು ಇರುವಂತಹ ರಾಮಬಾಣ. ಅಂದರೆ ಈಗ ಎಷ್ಟೋ ಜನ ಮ್ಯಾನಿಫೆಸ್ಟೇಷನ್, ಅಫರ್ಮೇಷನ್ ಅಂತ ಎಲ್ಲ ಬಂದಿದೆ, ನಿಮಗೂ ಗೊತ್ತಿರತ್ತೆ ಅದರ ಬಗ್ಗೆ. ಇದು ಇವಾಗ ಬಂದಿರೋದು. ಆದರೆ ನಮ್ಮ ವೈದಿಕ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಮುಂಚಿನಿಂದಲೂ ಈ ಸಹಸ್ರನಾಮದ ಶ್ಲೋಕದಲ್ಲೇ ಇರುವಂತಹ ಒಂದು ಮಹತ್ವವನ್ನು ಹೇಳಿದೆ. ಆದ್ದರಿಂದ ಪ್ರತಿಯೊಂದು ನಕ್ಷತ್ರಕ್ಕೂ ಆಯಾ ಅನ್ವಯ ಆಗುವಂತಹ ಶ್ಲೋಕವನ್ನು ಇರುವುದರ ಕಾರಣ, ಸಮಯದ ಅಭಾವ ಇರುವುದರ ಕಾರಣ ಆಯಾ ನಕ್ಷತ್ರದವರು ಆ ನಕ್ಷತ್ರದ ಅನುಗುಣವಾಗಿ ಇರುವಂತಹ ಶ್ಲೋಕವನ್ನಾದರೂ ಪಠಿಸಲಿ ಅಂತ ನಮ್ಮ ಹಿರಿಯರು ಮಾಡಿರುವಂತಹ ಭೀಷ್ಮಾಚಾರ್ಯರು ಯುಧಿಷ್ಠಿರನ ಬಳಿ ಹಾಗೂ ಅವರ ಸಂವಾದದ ಒಂದಿಗೆ ಭಗವಂತನನ್ನ ಎದುರಲ್ಲಿಯೇ ನಿಂತು ನಿಲ್ಲಿಸಿಕೊಂಡು ಸ್ತುತಿಸುವಂತಹ ಶ್ಲೋಕ ಇದಾಗಿರುತ್ತೆ. ಆದ್ದರಿಂದ ವಿಷ್ಣು ಸಹಸ್ರನಾಮ ಶ್ಲೋಕ ತುಂಬಾ ಶಕ್ತಿಶಾಲಿ ಶ್ಲೋಕವಾಗಿದೆ. ಇವತ್ತು ಬನ್ನಿ ವೃಷಭ ರಾಶಿ ಕೃತಿಕಾ ನಕ್ಷತ್ರದ ನಾಲ್ಕನೇ ಪಾದದ ಶ್ಲೋಕವನ್ನು ನೋಡೋಣ. ಶ್ಲೋಕ ಇದಾಗಿದೆ.
ವಸುಮನಾಹ ಸತ್ಯಾಹ ಸಮಾತ್ಮ ಸಂಮಿತಃ ಸಮಃ ಅಮೋಘಃ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿಃ. ವಸುರ್ವಸುಮನಾಹ ಅಂದರೆ ಇದು ಈ ಪದವನ್ನು ಬಿಡಿಸಿದಾಗ ಮೊದಲು ಬರುವುದು ವಸುಹು. ಏನಂದ್ರೆ ವಸುಹು ಅನ್ನುವ ಪದಕ್ಕೆ ಸಿರಿ ಅಥವಾ ಸಂಪತ್ತು ಎನ್ನುವ ಅರ್ಥವಿದೆ. ಸಾಮಾನ್ಯವಾಗಿ ಸಿರಿ ಸಂಪತ್ತು ಅಂದಾಗ ನಮಗೆ ದುಡ್ಡಿನ ಅವಶ್ಯಕತೆ ಹಾಗೂ ದುಡ್ಡಿನ ಸಂಪತ್ತು ನೆನಪಾಗತ್ತೆ. ಆದರೆ ಒಬ್ಬೊಬ್ಬರಿಗೂ ಒಂದೊಂದು ಸಂಪತ್ತಿದೆ. ನಮ್ಮ ಜೀವನದಲ್ಲಿ ಯಾವುದು ಸುಖ ಶಾಂತಿಯನ್ನು ಸಂತೋಷವನ್ನು ಕೊಡುತ್ತದೋ ಅದೇ ಸಂಪತ್ತು ಎಂದು ನಾವು ತಿಳಿಬೇಕಾಗಿದೆ. ಕೆಲವರಿಗೆ ಮಣ್ಣು ಸಂಪತ್ತಾಗಿ ಕಾಣಿಸಿದರೆ ಇನ್ನು ಕೆಲವರಿಗೆ ಹೆಣ್ಣು ಹೊನ್ನು ಸಂಪತ್ತು ಎನ್ನುವ ಭ್ರಮೆಯಲ್ಲಿರುತ್ತೆ. ಆದರೆ ನಿಜವಾದ ಸಂಪತ್ತು ಯಾವುದು ಎಂದರೆ ಯಾವುದನ್ನು ಹಂಚುವುದರಿಂದ ಬೆಳೆಯುತ್ತಾ ಹೋಗಿ ಸಾವಿರ ಸಾವಿರ ವರ್ಷಗಳ ತನಕ ಅಜರಾಮರರಾಗಿ ಉಳಿಯುತ್ತದೆಯೋ ಅದೇ ನಿಜವಾದ ಸಂಪತ್ತು, ಅದೇ ಜ್ಞಾನ. ಯಾವುದೋ ವ್ಯರ್ಥವಾದ ಜ್ಞಾನ ಸಂಪತ್ತಲ್ಲ. ಯಾವುದು ನಮ್ಮನ್ನು ಉದ್ಧಾರ ಮಾಡುವ ಶಕ್ತಿಯೋ ಅದರ ಜ್ಞಾನ ನಿಜವಾದ ಸಂಪತ್ತು. ಆದ್ದರಿಂದ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸಂಪತ್ತು ಭಗವಂತನ ಜ್ಞಾನ. ಇಂತಹ ಅಪರಿಮಿತವಾದ ಸಿರಿಯಾದ ಭಗವಂತನೇ ವಸುಹು. ಎಂತಹ ಅದ್ಭುತವಾದ ವಿಸ್ತರಣೆಯನ್ನು ಕೊಟ್ಟಿದ್ದಾರೆ, ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ ಈ ಅರ್ಥಕ್ಕೆ. ಅಂದರೆ ಜ್ಞಾನವೇ ಸಂಪತ್ತು ಎಂಬುದನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ವಸುಮನಾಹ, ವಸುಮನಾಹ ಅಂದರೆ ಇಲ್ಲಿ ವಸುಗಳು ಎಂದರೆ ಭಗವಂತನನ್ನು ಅರಿತವರು, ಮುಖ್ಯವಾಗಿ ದೇವತೆಗಳು ಹಾಗೂ ಯಾರು ತನ್ನ ಹೃದಯದಲ್ಲಿ ಭಗವಂತ ವಾಸವಾಗಿದ್ದಾನೆ ಎಂದು ತಿಳಿದಿರುತ್ತಾರೋ ಅವರೇ ವಸುಗಳು. ಪರಿಶುದ್ಧವಾದ ಮನಸ್ಸುಳ್ಳವರನ್ನು ಕೂಡ ವಸುಗಳು ಎಂದು ಕರೀತಾರೆ. ಅವರ ಆದ್ದರಿಂದ ಅವರಿಗೆ ಪರಿಶುದ್ಧವಾದ ಸತ್ವಗುಣ ಗುಣದಿಂದ ಅನನ್ಯವಾಗಿ ಪ್ರಾರ್ಥಿಸುವ ವಸುಗಳಿಗೆ ಕಾಣಿಸಿಕೊಳ್ಳುವನೇ ಭಗವಂತ ವಸುಮನಾಹ. ನಂತರ ಬರುವ ಶಬ್ದ ಸತ್ಯಃ. ಸತ್ಯಃ ಅಂದರೆ ಸತ್ ಅನ್ನುವ ಪದಕ್ಕೆ ಅನೇಕ ಅರ್ಥಗಳಿರೋದ್ರಿಂದ ಸರ್ವಸೃಷ್ಟ, ಸರ್ವ ನಿಯಾಮಕ, ಸರ್ವಸ್ಥಿತಿ ಕಾರಣ, ಸರ್ವ ಸಂಹಾರಕ ಇತ್ಯಾದಿ. ಹೀಗೆ ಅತಿ ರೀತಿ ಸತ್ ಅಂದರೆ ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ. ಆದ್ದರಿಂದ ಸತ್ಯ ಎಂದರೆ ಸೃಷ್ಟಿಪ್ರದ, ಸ್ಥಿತಿಪ್ರದ, ಸಂಹಾರಪ್ರದ, ನಿಯಾಮಕ, ಜ್ಞಾನಪ್ರದ, ಅಜ್ಞಾನಪ್ರದ, ಬಂಧಪ್ರದ ಮತ್ತು ಮೋಕ್ಷಪ್ರದನಾದ ಭಗವಂತನನ್ನ ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಾಮಕನಾಗಿ ಜ್ಞಾನ ಜ್ಞಾನ ಬಂಧ ಮೋಕ್ಷಗಳಿಗೆ ಕಾರಣನಾಗಿರುವ ಸದ್ಗುಣ ಸ್ವರೂಪ ಜ್ಞಾನಾಮನ್ ಜ್ಞಾನ ಜ್ಞಾನಾನಂದಮಯವಾದ ಸ್ವರೂಪವೇ ಭಗವಂತನೇ ಸತ್ಯ.
ಎಷ್ಟು ಚಂದವಾಗಿ ವಿಶ್ಲೇಷಣೆವಾಗಿದೆ ಅಂದರೆ ಸತ್ಯ ಅನ್ನೋದಕ್ಕೆ ಅಷ್ಟು ಚೆನ್ನಾಗಿ ಸದ್ಗುಣ ರೂಪವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಸಮಾತ್ಮ ಅಥವಾ ಸಮಾತ್ಮ, ಭಗವಂತ ಸರ್ವೇಷು ಸಮಾತ್ಮ ಎಂದರೆ ಸರ್ವರನ್ನ ಸಮನಾಗಿ ತಾರತಮ್ಯವಿಲ್ಲದೆ ಕಾಣದ ಕಾಣುವವನು. ಈ ಪ್ರಪಂಚ ಒಂದು ತೋಟವಿದ್ದಂತೆ ಹಾಗೂ ಭಗವಂತ ಒಬ್ಬ ತೋಟಗಾರನಂತೆ. ಈ ಜೀವರು ಬೀಜಗಳು ಬೀಜವನ್ನು ಮನೆಯೊಳಗಿಟ್ಟರೆ ಅದು ಫಲ ಕೊಡಲಾರದು. ಯಾಕಂದರೆ ಅದು ಉತ್ತಿ ಬಿತ್ತಿ ಪಾಲಿಸಿದಾಗ ಚಿಕ್ಕ ಬೀಜ ಹೆಮ್ಮರವಾಗಿ ಬೆಳೆಯುತ್ತದೆ ಮತ್ತು ಅದರ ತನ್ನ ಗುಣವನ್ನು ಸ್ವಭಾವದಂತೆ ಫಲವನ್ನು ಕೊಡುತ್ತದೆ. ಹುಣಸೆ ಹಣ್ಣು ಹುಳಿಯ ಹುಳಿಯಾಗಿರುವುದಕ್ಕೆ ತೋಟಗಾರನು ಕಾರಣವಲ್ಲ, ಅದೇ ರೀತಿ ಅವನ ಗುಣ ಸ್ವಭಾವ ಕಾರಣವಾಗಿರುತ್ತೆ. ಅದೇ ರೀತಿ ಪ್ರಪಂಚದಲ್ಲಿ ಜೀವ ಸ್ವಭಾವಕ್ಕೆ ಅನುಗುಣವಾಗಿ ಬೇರೆ ಬೇರೆ ರೀತಿಯ ಜನರನ್ನು ಕಾಣುತ್ತೇವೆ. ಭಗವಂತ ಒಬ್ಬ ತೋಟಗಾರನಂತೆ ಪ್ರತಿಯೊಬ್ಬರನ್ನ ಪಾಲಿಸಿ ಪೋಷಿಸುತ್ತಾನೆ. ಜೀವರು ಭಗವಂತನ ಕೃಪೆಯಿಂದ ತನ್ನ ಜೀವ ಸ್ವಭಾವದಂತೆ ತನ್ನ ಕರ್ಮ ಫಲದಂತೆ ಬೆಳೆಯುತ್ತಾರೆ. ಭಗವಂತ ಜೀವರಿಗೆ ಕೊಡುವ ಶಿಕ್ಷೆ ಅಲ್ಲ, ಶಿಕ್ಷಣ. ಭಗವಂತ ತನ್ನ ಎಲ್ಲ ಅವತಾರಗಳಲ್ಲಿ ಎಲ್ಲ ಕ್ರಿಯೆಗಳಲ್ಲಿ ಸಮಾತ್ಮ, ಅದರಲ್ಲಿ ಅಂತರವಿಲ್ಲ, ಭಗವಂತನೇ ಅಖಂಡ. ಈ ರೀತಿಯಾಗಿ ಆತನ ಅಭಿವ್ಯಕ್ತ ಮಾತ್ರ ಬೇರೆ ಬೇರೆಯಾಗಿ ಕಾಣುತ್ತರ ಕಾಣೋದ್ರಿಂದ ಎಲ್ಲರಲ್ಲೂ ಇರುವ ಬಿಂಬ ಒಂದೇ, ಆದರೆ ಪ್ರತಿಬಿಂಬ ಬೇರೆ ಬೇರೆ. ಇರುವೆ ಒಳಗೆ ಇರುವಂತಹ ಬಿಂಬರೂಪಿ ಭಗವಂತನಿಗೂ ಆನೆಯೊಳಗಿರುವ ಬಿಂಬರೂಪಿ ಭಗವಂತನಿಗೂ ಯಾವುದೇ ರೀತಿಯ ವ್ಯತ್ಯಾಸವಿಲ್ಲ. ಇಂತಹ ಭಗವಂತ ಸಮಾತ್ಮ ಅಂತ ಕರೀತಾರೆ. ಅಂದರೆ ಸಮಾತ್ಮ ಎಂಬ ಪದಕ್ಕೆ ಭಗವಂತನೇ ಎಲ್ಲದಕ್ಕೂ ಕಾರಣ ಅನ್ನೋದಕ್ಕೆ ಒಂದು ಸ್ಪಷ್ಟತೆಯಾಗಿರುವಂಥ ವಿಶ್ಲೇಷಣೆ ದೊರಕಿದೆ. ನಂತರ ಬರುವುದು ಸಮ್ಮಿತಃ. ನಾವು ಈಗಾಗಲೇ ಚಿಂತಿಸಿದಂತೆ ಸಮಾತ್ಮ ಎಂದು ಎಲ್ಲ ಜ್ಞಾನಿಗಳು ಬಲ್ ಒಳಗೊಂಡಿದ್ದಾರೆ. ಸಮಾತ್ಮ ಅಂದರೆ ಭಗವಂತ ಅಂತ. ಆದ್ದರಿಂದ ಆತ ಸಮ್ಮಿಷಃ, ಅವನು ಎಲ್ಲ ಕಡೆ ಸಮನಾಗಿದ್ದರೂ ಕೂಡ ಆತನಿಗೆ ಸಮನಾದವರು ಇನ್ನೊಬ್ಬರಿಲ್ಲ. ಆದ್ದರಿಂದ ಆತ ಅಸಮಿ ಅಸಮಿತಃ ಕೂಡ ಹೌದು. ಅಸಮಿತಃ ಅಥವಾ ಸಮಿತಃ ಅಂತ ಕರಿತೀವಿ. ನಂತರ ಬರುವ ಶಬ್ದ ಸಮಃ. ಸಮಃ ಎನ್ನುವ ಶಬ್ದ ಎಲ್ಲರೂ ಎಲ್ಲ ಭಾಷೆಗಳಲ್ಲೂ ಉಪಯೋಗಿಸುವಂತಹ ಸರ್ವೇ ಸಾಮಾನ್ಯವಾದ ಶಬ್ದವಾಗಿದೆ. ಆದರೆ ಅದು ಭಗವಂತನ ನಾಮ ಎಂದು ಹೆಚ್ಚಿನವರಿಗೆ ತಿಳಿದಿಲ್ಲ. ಸಮ ಎಂದರೆ ಎಲ್ಲರನ್ನ ಏಕರೂಪದಲ್ಲಿ ನೋಡುವವನು, ಎಲ್ಲರನ್ನೂ ಎಲ್ಲರಿಗೆ ಹೊಳೆಯುವಂತಹ, ಎಲ್ಲವನ್ನೂ ತಿಳಿಸಿಕೊಡುವಂತಹ ಅರ್ಥವಾಗಿದೆ. ಈ ಪದವನ್ನು ಒಡೆದರೆ ಸಾ ಮತ್ತು ಮ ಎನ್ನುವ ಅಪೂರ್ವ ಅರ್ಥವುಳ್ಳ ಸಂಕ್ಷಿಪ್ತ ಪದ ಕಾಣ ಕಾಣಿಸುತ್ತೆ. ಸಾ ಎಂದರೆ ಸಾರ, ಮ ಎಂದರೆ ಜ್ಞಾನ ಅಥವಾ ಆನಂದ. ಆದ್ದರಿಂದ ಸಮ ಎಂದರೆ ಜ್ಞಾನಾನಂದ ರೂಪವಾದ ಸ್ವರೂಪ ಎಂದರ್ಥ. ಎಷ್ಟು ಚಂದವಾಗಿ ವರ್ಣನೆಯನ್ನು ಮಾಡಿದ್ದಾರೆ ಅಂದರೆ, ಇಂತಹ ಅದ್ಭುತವಾದ ಪದಗಳುಳ್ಳ ವಿಷ್ಣು ಸಹಸ್ರನಾಮದ ಶ್ಲೋಕ ನಾವು ಅರ್ಥವನ್ನೇ ತಿಳಿದೇ ಹಾಗೆ ಪಠಿಸಿದ್ರೆ ನಾವು ಎಷ್ಟು ನಷ್ಟವನ್ನು ಮಾಡ್ಕೊತೀವಿ, ಇದರ ಅರ್ಥವನ್ನು ತಿಳಿದೇ ಇದ್ದರೆ ಎಂಬುದನ್ನು ಈ ಅರ್ಥವನ್ನು ತಿಳಿಯೋ ಮುಖಾಂತರ ನಮಗೆ ತಿಳಿತಿದೆ. ಮುಂದೆ ಬರುವಂತಹ ಒಂದು ಶಬ್ದ ಅಮೋಘ. ಮೋಘ ಎಂದರೆ ವ್ಯರ್ಥ, ಅಮೋಘ ಎಂದರೆ ವ್ಯರ್ಥವಲ್ಲದ್ದು. ಯಾರ ಸಂಕಲ್ಪ ವ್ಯರ್ಥವಾಗುವುದಿಲ್ಲವೋ ಅವನು ಅಮೋಘ. ಭಗವಂತನ ಸಂಕಲ್ಪ ಎಂದೂ ವ್ಯರ್ಥ ವ್ಯರ್ಥವಾಗೋಲ್ಲ. ಆತನ ಸಂಕಲ್ಪವನ್ನು ಯಾರಿಂದಲೂ ಬದಲಿಸಲು ಸಾಧ್ಯವಿಲ್ಲ. ಭಗವಂತ ಈ ಪ್ರಪಂಚವನ್ನು ಏಕೆ ಸೃಷ್ಟಿ ಮಾಡಿದ, ಅವನಿಗೆ ಇದರಿಂದ ಏನು ಪ್ರಯೋಜನ? ಈ ಪ್ರಪಂಚ ಭಗವಂತನಿಗೆ ಮೋಘ ಅಂದರೆ ವ್ಯರ್ಥ, ಆದರೆ ನಮಗೆ ಅಮೋಘ. ಈ ಪ್ರಪಂಚವನ್ನು ಭಗವಂತನ ಜೀವ ಜೀವರಿಗಾಗಿಯೇ ಸೃಷ್ಟಿ ಮಾಡಿರುವುದು ಎನ್ ಇಂತಹ ಭಗವಂತನೇ ಅಮೋಘ ಎಂಬ ಒಂದು ಅರ್ಥವನ್ನು ಕೊಡುತ್ತೆ. ನಂತರ ಬರುವ ಪದ ಪುಂಡರೀಕಾಕ್ಷ. ಅಮರಕೋಶದಲ್ಲಿ ಪುಂಡರೀಕಾಕ್ಷ ಎಂದರೆ ಬಿಳಿ ತಾವರೆಯಂತಹ ಕಣ್ಣುಳ್ಳವನು. ಆದರೆ ಪುಂಡರೀಕಾಕ್ಷ ಎಂದರೆ ಕೆಂದಾವರಿಯಂತಹ ಕಣ್ಣುಳ್ಳವನು ಎಂಬ ಅರ್ಥವಿದೆ. ಭಗವಂತನ ಕಣ್ಣು ಯಾವಾಗಲೂ ಕೆಂದಾವರೆ ಎಸಳಿನಂತೆ ಅರಳಿ ನಳನಳಿಸುತ್ತಿರುವುದು ಇರುವುದರಿಂದ ಸಾಮಾನ್ಯವಾಗಿ ನಮಗೆ ಅತ್ಯಂತ ಸಂತೋಷವಾದಾಗ ನಮ್ಮ ಕಣ್ಣು ಅರಳುತ್ತೆ. ಅದೇ ರೀತಿ ಭಗವಂತ ಅದೇ ರೀತಿ ಅಲ್ಲದೆ ಭಗವಂತ ಸದಾಕಾಲ ಸಂತೋಷದ ಬುಗ್ಗೆಯಾಗಿ ಭಗವಂತನ ಕೈಯಲ್ಲಿರುವ ನಾಲ್ಕು ಆಯುಧಗಳಲ್ಲಿ ಪದ್ಮ ಕೂಡ ಒಂದು. ಈ ನಾಲ್ಕು ಆಯುಧಗಳು ಚಕ್ರ, ಶಂಖ, ಗದಾ, ಪದ್ಮ ಕ್ರಮವಾಗಿ ಧರ್ಮ, ಅರ್ಥ, ಕಾಮ ನಿಯಂತ್ರಣವನ್ನು ಹಾಗೂ ಮೋಕ್ಷದ ಸಂಕೇತವಾಗಿದೆ. ಆದ್ದರಿಂದ ಪುಂಡರಿಕಾ ಎಂದರೆ ಮೋಕ್ಷ ಪ್ರದಾಯಕ. ಭಗವಂತನ ಹೊಕ್ಕುಳಿನಿಂದ ಪದ್ಮಕೋಶ ರೂಪದ ಈ ಬ್ರಹ್ಮಾಂಡ ರಚನೆಯಾಗಿರುವ ಬ್ರಹ್ಮದೇವರು ತನ್ನ ಹೃದಯ ಕಮಲದಲ್ಲಿ ಬ್ರಹ್ಮಾಂಡವನ್ನು ತುಂಬಿಕೊಂಡಿರುವ ಭಗವಂತನೇ ಪುಂಡರೀಕಾಕ್ಷ. ಎಷ್ಟು ಚಂದವಾಗಿ ವರ್ಣನೆ ಮಾಡಿದ್ದಾರೆ ಅಂದರೆ, ಈ ವರ್ಣನೆ ಮಾಡಿರುವಂತಹ ಬನ್ನಂಜೆ ಆಚಾರ್ಯರಿಗೆ ಎಷ್ಟು ಪ್ರಣಾಮಗಳನ್ನು ನಾವು ಹೇಳಿದ್ರೂ ಸಾಲದು. ಮುಂದೆ ಬರುವಂತಹ ಪದ ವೃಷಕರ್ಮ. ಧರ್ಮ ನಾಶವಾದಾಗ ಧರ್ಮದ ಉದ್ಧಾರಕ್ಕಾಗಿ ಸಜ್ಜನರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸಿ ಧರ್ಮ ಸಂಸ್ಥಾಪನೆ ಮಾಡಲು ಪದೇ ಪದೇ ಅವತರಿಸಿ ಬರುವವನೇ ಎಂಬುದು ಈ ಪದದ ಅರ್ಥ. ವೃಷ ಎಂದರೆ ಧರ್ಮ, ವೃಷಕರ್ಮ ಎಂದರೆ ಧರ್ಮಕ್ಕಾಗಿ ಖರ್ಚು ಮಾಡುವ ಭಗವಂತ. ಹಾಗೆ ಧರ್ಮಕ್ಕಾಗಿ ಕರ್ಮ ಮಾಡುವ ಭಗವಂತ ಧರ್ಮ ಸಂಸ್ಥಾಪನೆಗಾಗಿ ಪದೇ ಪದೇ ಅವತರಿಸುವವನೇ ಭಗವಂತನ ಕರ್ಮ. ಈ ರೀತಿ ಅವತರಿಸಿ ಬಂದು ಭಕ್ತ ಕೋಟಿಯ ಅಭೀಷ್ಟವನ್ನು ಪೂರೈಸಿ ಧರ್ಮದ ರಕ್ಷಣೆ ಮಾಡುವವನೇ ಭಗವಂತ ವೃಷಕರ್ಮ. ಬರೀ ಮಾನವರು ಮಾತ್ರ ಕರ್ಮ ಮಾಡಲ್ಲ. ಕರ್ಮ ಅಂದರೆ ನಮ್ಮ ಹಣೆ ಬರಹ ಅಲ್ಲ, ನಾವು ಮಾಡುವಂತಹ ಪುಣ್ಯದ ಕೆಲಸಗಳನ್ನು ನಾವು ಕರ್ಮ ಅಂತೀವಿ. ಅಥವಾ ಪಾಪದ ಒಂದು ಕರ್ಮಗಳಿದ್ದರೆ ಅದು ಪ್ರಾರಬ್ಧ ಕರ್ಮ ಅಂತ ಕರಿತೀವಿ. ಆದರೆ ನಮಗಾಗಿಯೂ ಭಗವಂತ ಕರ್ಮವನ್ನು ಮಾಡ್ತಾನೆ ಅಂದರೆ ಈ ರೀತಿ ಕರ್ಮವನ್ನು ಮಾಡುವವನೇ ವೃಷಕರ್ಮ ಎಂದು ವಿಶ್ಲೇಷಣೆ ಮಾಡಲಾಗಿದೆ. ವೃಷಾಕೃತಿ ನಾವೀಗಾಗಲೇ ಚಿಂತಿಸಿದಂತೆ ಧರ್ಮ ರಕ್ಷಣೆಗಾಗಿ ಭಗವಂತ ಭೂಮಿಯ ಮೇಲೆ ಅವತರಿಸಿ ಬರುತ್ತಾನೆ. ಈ ರೀತಿ ಅವತರಿಸಿದಾಗ ಆತ ನಾನಾ ಆಕೃತಿಯಲ್ಲಿ ಧರೆಗಿಳಿದು ಬರುತ್ತಾನೆ. ಹೀಗೆ ಅನೇಕ ಆಕೃತಿಯೊಂದಿಗೆ ಅವತರಿಸುವ ಭಗವಂತ ವೃಷಾಕೃತಿ. ಆತ ಧರಿಸುವ ಎಲ್ಲ ಆಕೃತಿಗಳು ಆತನ ಭಕ್ತ ಕೋಟಿಯ ಅಭೀಷ್ಟಕ್ಕೆ ತಕ್ಕನಾಗಿರುತ್ತದೆ. ಭಕ್ತರ ಕೋರಿಕೆಯಂತೆ ವಿಶಿಷ್ಟ ಆಕೃತಿಯನ್ನು ಧರಿಸುವ ಭಗವಂತ ವೃಷಾಕೃತಿ. ಎಷ್ಟು ಚಂದವಾಗಿ ವಿಶ್ಲೇಷಣೆಯನ್ನು ಮಾಡಿರೋದ್ರಿಂದ ಇನ್ನೊಮ್ಮೆ ನಾವು ಈ ಶ್ಲೋಕವನ್ನು ಪಠಿಸೋಣ. ವಸುರ್ವಸುಮನಾಃ ಸತ್ಯಾಃ ಸಮಾತ್ಮಾಃ ಸಂಮಿತಃ ಸಮಃ ಅಮೋಘಃ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿ. ಈ ಶ್ಲೋಕವು ವೃಷಭ ರಾಶಿ ಕೃತಿಕಾ ನಕ್ಷತ್ರ ನಾಲ್ಕನೇ ಪಾದದವರೆಗೆ ಈ ಶ್ಲೋಕ ಅನ್ವಯವಾಗತ್ತೆ. ಯಾರ್ಯಾರು ಈ ಪಾದಕ್ಕೆ ಈ ರಾಶಿಗೆ ಅನುಗುಣವಾಗಿರ್ತೀರೋ ದಯಮಾಡಿ ಅವರು ಈ ಶ್ಲೋಕವನ್ನು ಪಠಿಸಿಕೊಳ್ಳಿ. ತಮ್ಮ ಸರ್ವ ತೊಂದರೆಗಳಿಗೂ ಇದು ರಾಮಬಾಣವಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.